ನೋಡಿ ದೀಪು ಸಿಸ್ಟರ್ ಇದ್ದೀರಾ? ಗಿಫ್ಟ್ ಕೊಟ್ಟಿದ್ದಾರಂತೆ, ರಿಟರ್ನ್ ಮಾಡಿ. ನಮ್ಗ ಇಲ್ಲ ಬೇರೆಯವ್ರಿಗ ಶರತ್ ಬ್ರದರ್? ನಮ್ಮ ಮೇನ್ I D connect ಆಗಿದ್ರೆ, ಆಗಿಲ್ಲ ಅಂದ್ರೆ ಪ್ಲೀಸ್ ಕನೆಕ್ಟ್ ಆಗಿ. ಇಲ್ಲ ಇಲ್ಲೊಬ್ರು ಇದ್ದಾರೆ ದೀಪು ಸಿಸ್ಟರ್ ಅಂತ, ಅವರು ಕನೆಕ್ಟ್ ಆಗಿದ್ದೀರಾ? ಪೂರ್ಣಿಮಾ ಮ್ಯಾಮ್ ಹಾಯ್ ಅಂತಿದ್ದಾರೆ ಶರತ್ ಬ್ರದರ್ ನೋಡಿ. ಹಾಯ್ ಶರತ್ ಬ್ರೋ ಅಂತೀರ ಮಮತಾ ಸಿಸ್ಟರ್ ನೋಡಿ. ಓಕೆ ಪೂರ್ಣಿಮಾ ಸಿಸ್, ನಾ ಉಲ್ಟಾ ಪಲ್ಟಾ ಓದ್ತಾ ಇದ್ದೀನಿ, ಸಾರಿ. ಹಾಯ್ ಶರತ್ ಬ್ರೋ ಅಂತೀರ Mamata sister, thank you. Mamata sis ಅಂತೀರ Poornima sister. Poornima ma'am hi ಅಂತಿದ್ದಾರೆ. ಪೂರ್ಣಿಮಾ ಸಿಸ್ಟರ್ ಗಿಫ್ಟ್ ಮಾ ಮ್ಯಾಮ್ ಹಾಯ್ ಅಂತಿದ್ದಾರೆ ನೋಡಿ. ಮಮತಾ ಮಮ್ ಮಾಮ್ ಮಮತಾ ಮ್ಯಾಮ್ ಹಾಯ್ ಅಂತಿದ್ದಾರೆ ನೋಡಿ ನಮ್ ಶರತ್ ಬಾ. ಯಾರಾದ್ರೂ ಕನೆಕ್ಟ್ ಆಗಿಲ್ಲ ಅಂದ್ರೆ ಒಬ್ರಿಗೊಬ್ರು ಕನೆಕ್ಟ್ ಆಗಿಪ್ಪ. ಯಾರಾದ್ರೂ ಒಂದ್ ಹೆಜ್ಜೆ ಮುಂದೆ ಇಟ್ಟು ಒಬ್ರು ಕೈ ಕಮೆಂಟ್ ಹಾಕ್ಬಿಟ್ಟು ಬನ್ನಿ, ಅವ್ರು ಬಿಟ್ಟು ರಿಟರ್ನ್ ಮಾಡ್ತಾರೆ. ಶರತ್ ಬ್ರೋ ಲೈವ್ಗೆ ಯಾಕೆ ಬಂದಿಲ್ಲ ಅಂತ ಇದ್ದಾರೆ. ನೀವು ಹಾಗೆ ಮಾಡ್ತೀರ ಮತ್ತೆ ನೀವು ಹೇಗೆ ಮಾಡಿದ್ದೀರಾ? ಲೈವ್ ಅಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಹೌದಾ, ಚಿಕ್ಕದಾಗಿ ಕಾಣಿಸ್ತಾ ಇದೆಯಾ? ಗೊತ್ತಿಲ್ವೇ, ನಾನ್ ನೋಡಿಲ್ಲ ಸಿಸ್ಟರ್. ನಾನು ಮಾಮೂಲಿಯಾಗೆ ಮಾಡ್ತಾ ಇದ್ದೀನಿ, ಅದ್ರಲ್ಲಿ ಹೆಂಗ್ ಚಿಕ್ಕದಾಗಿ ಬರುತ್ತೆ ನನಗ್ ಗೊತ್ತಿಲ್ಲ. ನಾನ್ ಬೇರೆ ಫೋನಲ್ಲಿ ಚೆಕ್ ಮಾಡಿ ನೋಡ್ತೀನಿ. Thank you Sharath. Message ಹಾಕಿ ಯಾರಿದ್ದೀರಾ? ಗೊತ್ತಿಲ್ಲ ಸಿಸ್ಟರ್, ಅದೇ ಹೆಂಗ್ ಮಾಡ ಏನಾಯ್ತು ಅಂತ ನನಗೂ ನೋ ಐಡಿಯಾ. ಬಟ್ ಅಲ್ಲಿ ಯಾವ್ದೋ ಒಂದು ಆಗ್ಲೇ ನನ್ ಲೈವ್ ಎಂಡ್ ಆಗ್ಬಿಟ್ಟಿತ್ತು ಬಿಡಿ. ಬಟ್ ಅದು ಏನಾಗ್ಬಿಡ್ತು ಅಂದ್ರೆ ಆಗ್ಲೇ ಒಂದ್ಸರಿ ಲೈವ್ ಎಂಡ್ ಆಗ್ಬಿಡ್ತು. ಆಮೇಲೆ ಆಮೇಲೆ ಮತ್ತೆ ಹಾಗೆ ಓಪನ್ ಮಾಡ್ದೆ, ಏನಾಯ್ತೋ ಗೊತ್ತಿಲ್ಲ. Mamata ma'am super. Shreya sister thank you, thank you Shreya sister, thank you. Okay Sharath bro ಅಂತಿದ್ದಾರೆ. Super support, thank you Geetha sister, thank you. Super support Mamata sister, thank you so much. Seven twenty four sub ನೋಡಿ ಶ್ರೇಯ ಸಿಸ್ಟರ್ ಡನ್ ಅಂತ ಹೇಳ್ತೀರಾ. ಪೂರ್ಣಿಮಾ ಸಿಸ್ಟರ್ ಪ್ಲೀಸ್ ರಿಟರ್ನ್ ಮಾಡಿ. Super support Mamata sister, thank you thank you thank you Poornima sister, Shreya sister thank you. ಊಟ ಮಾಡಿದೀನಿ ಮಮತಾ ಸೀಸ್, ನಿಮ್ದು ಅಂತ ಕೇಳ್ತಾ ಇದ್ದಾರೆ. Super support, thank you. ಸ್ವಲ್ಪ ಹೇಗೆ ಬಂತು ಇಡೀ ಹೇಗೆ ಬಂತು ಅಂದ್ರೆ ನೋಡಿ, ನಮ್ಮಲ್ಲ ಆಪ್ಷನ್ ಸಿಗುತ್ತೆ ನೋಡಿ, ನಮ್ದು ಬ್ಯಾಕು ಫ್ರಂಟು ಹಾಗೆ ಮೈಕು ಹಾಗೆ ಟಾರ್ಚ್, ನಮ್ ಫೋಟೋ ಚೇಂಜ್ ಮಾಡೋದು ಅದು ಅದ್ರ ಕೆಳಗಡೆ ಒಂದು ಆಪ್ಷನ್ ಇದೆ, ಅದನ್ನ ಟೂ ಟೈಮ್ ಟಚ್ ಮಾಡಿದ್ದೆ. ಸೊ ಅದರಿಂದ ಆ ತರ ಆಗಿರ್ಬೇಕು. Super super super. Hi ಬೇಟಾ, ಬೋನ್ చేసావా ಬೇಟಾ? Like sixteen. Thank you, thank you, thank you so much. ಯಾರಾದ್ರು ಕಮೆಂಟ್ ಹಾಕಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಮಮತಾ ಸಿ ಸೂಪರ್ ಸಪೋರ್ಟ್ ಮಾಡಿ. Thank you, thank you. ಎಲ್ಲರೂ ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಯಾರಾದ್ರೂ ಕನೆಕ್ಟ್ ಆಗಿಲ್ಲ ಅಂದ್ರೆ ಯಾರಿಗಾದ್ರೂ ಯೂಸ್ ಆಗ್ಲಿ, ಒಬ್ರಿಂದ ಒಬ್ರಿಗೆ ಹೆಲ್ಪ್ ಆಗ್ಲಿ. ಸೂಪರ್ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ದೀಪು ಸಿಸ್ ರಿಟರ್ನ್ ಮಾಡ್ತೀನಿ. ಕಮೆಂಟ್ ಅಂತೆ ಮಾಡಿ ಸಿಸ್ಟರ್, ರಿಟರ್ನ್ ಮಾಡ್ತಾರಂತೆ. ಊಟ ಮಾಡಿ ದೀಪು. ಮಾಡಿಲ್ಲ, ಮಾಡ್ಬೇಕು ಸಿಸ್ಟರ್, ಇನ್ನ ಲೇಟ್ ಸ್ವಲ್ಪ, ಎಲ್ಲಾರ್ದು ಆದ್ಮೇಲೆ ಮಾಡ್ತೀನಿ. Super support Poornima sister, Mamata sister, thank you, thank you so much, thank you, thank you, thank you so much, thank you. Onions ಏನಾದ್ರು ಬೇಕಿತ್ತಾ? Thank you, thank you, thank you sister, thank you. Super support, thank you, thank you so much. Idle ಯಾರಿದ್ದೀರಾ please live ಅಲ್ಲಿ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ಅಂದ್ರೆ. ಓಕೆ ಸಿಸ್ ಬಾಯ್ ಅಂತಿದ್ದಾರೆ. Okay sister, bye, thank you so much. ಇಷ್ಟೊತ್ತು ಲೈವ್ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you. Geetha sister thank you, Poornima sister thank you, thank you, thank you so much, thank you.